ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. ಚಾಂಪಿಯನ್ಸ್ ಟ್ರೋಫಿ ಗೆಲ್ಲೋದ್ರೊಂದಿಗೆ ಟೀಮ್ ಇಂಡಿಯಾ ವಿಶ್ವ ಕ್ರಿಕೆಟ್ನ ಸಾರ್ವಭೌಮನಾಗಿ ಮೆರೆದಾಡ್ತಾ ಇದೆ. ಇನ್ನೇನಿದ್ರೂ ipl ಹಂಗಾಮ. ಟೀಮ್ ಇಂಡಿಯಾ ಆಟಗಾರರ ನಡುವೆ ಜಿದ್ದಾಜಿದ್ದಿನ ಹಣಾಹಣಿ ನಡೆಯಲಿದೆ. ತಮ್ಮ ತಮ್ಮ ಫ್ರಾಂಚೈಸಿ ಪರ ಆಟಗಾರರು ಜೆರ್ಸಿಯನ್ನು ತೊಡಲಿದ್ದಾರೆ. ಈ ಬಾರಿಯ ipl ಟೂರ್ನಿಗೆ BCCI ಖಡಕ್ ರೂಲ್ಸ್ಗಳನ್ನು ತಂದಿದೆ. ಅವುಗಳಲ್ಲಿ ಮುಖ್ಯವಾದುದನ್ನು ನೋಡೋಣ. ಡ್ರೆಸ್ಸಿಂಗ್ ರೂಮ್ಗಳಿಗೆ ಕುಟುಂಬ ಸದಸ್ಯರು, ಸ್ನೇಹಿತರು, ಸಹಾಯಕ ಸಿಬ್ಬಂದಿಗೆ ನೋ ಎಂಟ್ರಿ. ತಂಡದ ಬಸ್ನಲ್ಲೇ ಆಟಗಾರರು ಪ್ರಯಾಣಿಸಬೇಕು. ಸ್ವಂತ ಕಾರಿದೆ ಅಂತ ಸಪರೇಟ್ ಆಗಿ ಹೋಗುವಂತಿಲ್ಲ. ಪಂದ್ಯ ನಡೆಯುವಂತಹ ದಿನ ಮೈದಾನದಲ್ಲಿ ಅಭ್ಯಾಸ ಮಾಡುವಂತಿಲ್ಲ. ನೆಟ್ ಥ್ರೋ ಬೌಲರ್ಗಳು, ಸಹಾಯಕ ಸಿಬ್ಬಂದಿ BCCIನಿಂದ ಅನುಮೋದನೆಯನ್ನು ಪಡೆದಿರಬೇಕು. ಯಾರ್ಯಾರೋ ಬಂದು ಬೌಲಿಂಗ್ ಹಾಕುವಂತಿಲ್ಲ. ಫ್ಲಾಪಿ ಟೋಪಿ ಅಂದರೆ ರೌಂಡ್ ನೆಕ್ ಟೋಪಿಯನ್ನು ಧರಿಸುವಂತಿಲ್ಲ. ತೋಳಿಲ್ಲದಂತಹ ಜೆರ್ಸಿಗಳನ್ನು ತೊಡುವಂತಿಲ್ಲ. ಒಂದು ವೇಳೆ ಈ ನಿಯಮವನ್ನು ಮೀರಿದರೆ ಮೊದಲಿಗೆ ಎಚ್ಚರಿಕೆ ನೀಡಲಾಗುತ್ತೆ. ಎರಡನೇ ಬಾರಿ ತಪ್ಪಾದರೆ ದಂಡ ಹೇರೋದು ಫಿಕ್ಸ್. ಈ ರೂಲ್ಸ್ಗಳನ್ನು ಅರ್ಥ ಮಾಡಿಸೋದಕ್ಕಾಗಿಯೇ ಮಾರ್ಚ್ ಇಪ್ಪತ್ತರಂದು ಎಲ್ಲ ತಂಡಗಳ ಕ್ಯಾಪ್ಟನ್ಗಳ ಸಭೆ ನಡೆಯಲಿದೆ. ಇನ್ನು ಪಾಯಿಂಟ್ಸ್ ಆಧಾರದಲ್ಲಿ ಪ್ಲೇ ಆಫ್ ಪ್ರವೇಶ ನಿರ್ಧರಿಸಲಾಗುವುದರಿಂದ ಒಂದೇ ಗ್ರೂಪಿನ ಹೆಚ್ಚು ತಂಡಗಳು ಪ್ಲೇ ಆಫ್ಗೆ ಆಯ್ಕೆಯಾಗಲೂಬಹುದು. ಇನ್ನು ನಿಯಮದ ಎಫೆಕ್ಟ್ ಎಷ್ಟರ ಮಟ್ಟಿಗೆ ಅಂದರೆ, ಯಾವುದೇ ಆಟಗಾರರು ಫ್ರಾಂಚೈಸಿ ಬಿಡ್ನಲ್ಲಿ ಭಾಗಿಯಾದ ಮೇಲೆ ನಾನು ಆಡಲ್ಲ ಅಂತ ಹೆಚ್ಚಿನವರು ಜಾರಿಕೊಳ್ತಾರೆ. ಸದ್ಯ I P ಎಲ್ನಲ್ಲಿ ಆಡಲ್ಲ ಎಂದಿರುವ ಡೆಲ್ಲಿ ತಂಡದ ಇಂಗ್ಲಿಷ್ ಆಟಗಾರ ಹ್ಯಾರಿ ಬ್ರೂಕ್ ಎರಡು ವರ್ಷ I P ಎಲ್ನಿಂದ ಬ್ಯಾನ್ ಆಗುವಂತಹ ಭೀತಿಯಲ್ಲಿದ್ದಾರೆ. ಇಂತಹ ಕಟ್ಟುನಿಟ್ಟಿನ ರೂಲ್ಸ್ಗಳಿಂದಾಗಿ B C C I ಆಟಗಾರರಿಗೆ ಶಿಸ್ತಿನ ಪಾಠವನ್ನು ಕಲಿಸ್ತಿರೋದಂತೂ ನಿಜ. ನೀವೇನಂತೀರಾ? ನೋಡ್ತಾ ಇರಿ Pakka Sports.